ಒಂದು ಜೀವದ ಬೆಲೆ ಗೊತ್ತಿದೆ ನಿಮಗೆ? ನಿಮಗೆ ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸು ಏನಾದರೂ RBI ಗೈಡ್ಲೈನ್ಸಲ್ಲಿ ಇದೆ ಅಂತಂದರೆ ನಾವು ಒಪ್ಕೊತೀವಿ. ಫಸ್ಟು ಕೆಲಸ ಕಲ್ತ್ಕೊಳ್ಳಿ, ನೀವೇನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಪ್ರೋಟೋಕಾಲ್ ಏನಿದೆ, ಗೈಡ್ಲೈನ್ಸ್ ಏನಿದೆ ಫಸ್ಟ್ ತಿಳ್ಕೊಳ್ಳಿ.
ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗೆ ಖಡಕ್ ಎಚ್ಚರಿಕೆ ಕೊಟ್ಟ ಪೊಲೀಸ್ ಇನ್ಸ್ಪೆಕ್ಟರ್ ಮಂಜೇಗೌಡ. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡೋ ಹಾಗಿಲ್ಲ. ಪ್ರೊಸೀಜರ್ ಫಾಲೋ ಮಾಡಿದ್ದೀರಾ? RBI rules ಗೊತ್ತಾ ನಿಮಗೆ? ಹೇಗೆಲ್ಲ ಸಿನಿಮೀಯ ರೀತಿಯಲ್ಲಿ ತರಾಟೆಗೆ ತೆಗೆದುಕೊಂಡರು. ಪೂರ್ತಿ ವಿಡಿಯೋ ನೋಡಿ.
ಫಸ್ಟ್ ಆಫ್ ಆಲ್ ಹೇಳ್ತೀನಿ, ನಿಮಗೆ ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸೇ ಇಲ್ಲ.
ಕೇಳಿಸ್ಕೊಳ್ಳಿ. ಹ್ಞೂ,
ಅವ್ರ ಮನೆ ಬಾಗಿಲಿಗೆ ಹೋಗ್ತಕ್ಕಂಥ ಪವರ್ಸೇ ನಿಮಗಿಲ್ಲ.
ಅವರೇ ತಂದು ಕಟ್ಬೇಕು. ಈಗ ಬ್ಯಾಂಕಿಗೆ ಸೌಲಭ್ಯ ಕಟ್ಕೊಂತ ಬರ್ತಾರೆ, ಅವ್ರು ತಂದು ಕಟ್ಬೇಕು.
ಅವ್ರು ತಂದು ಕಟ್ಟಬೇಕು, ಕಟ್ಟಲ್ಲ ಅಂದರೆ ನೋಟಿಸ್ ಕೊಡಬೇಕು. ನೋಟಿಸ್ ಕೊಡೋದು ಲೀಗಲಾಗಿ ನೀವು ಸಿವಿಲ್ ಸೂಟ್ ಹಾಕಬೇಕು. ಅದು ಪ್ರೊಸೀಜರ್ ಇರೋದು. ನೀವು ಮನೆ ಬಾಗಿಲಿಗೆ ಹೋಗಿ ಕಲೆಕ್ಷನ್ ಹೋಗಿ ಅಂತ ನೀವು ಯಾವ ಗೈಡ್ಲೈನ್ಸ್, RBI guidelines ಇದೆಯಪ್ಪ? RBI guidelines ಇದೆಯಾ? ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ಹೇಳಿ ನಾನು ದಯವಿಟ್ಟು.
ಅದು RBI guidelines ನಮಗೆ ಕೊಟ್ಟರೆ ನಮಗೆ ಗೈಡ್ಲೈನ್ಸ್ ನಾವು ಓದೋಕ್ಕಾಗೋದು.
ಅದೇ RBI guidelines ಏನಾದ್ರು ಇದ್ದರೆ ದಯವಿಟ್ಟು ಕೊಡಿ, ನಾನು ನೋಡ್ತೀನಿ. ನಿಮಗೆ ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸು ಏನಾದರೂ RBI ಗೈಡ್ಲೈನ್ಸಲ್ಲಿ ಇದೆ ಅಂತಂದರೆ ನಾವು ಒಪ್ಕೊತೀವಿ.
ಯಾರು ಮಾತಾಡ್ತಾರೆ?
ಫಸ್ಟ್ ಆಫ್ ಆಲು ಇದೇನು ರೀ RBI guidelines ಇದೆಯಾ ಮನೆ ಮನೆ ಕಲೆಕ್ಷನ್ ಮಾಡ್ಬೋದು ಅಂತ?
ಒಬ್ಬೊಬ್ಬರನ್ನ.
ಆಮೇಲೆ ಅವ್ರು ಕೇಳಂತೇಳಿ.
ಇಲ್ಲ ಸರ್, ಸೆಂಟ್ರಲ್ ಮೀಟಿಂಗಲ್ಲಿ ಮಾಡಬೇಕು.
ಇಲ್ಲ ತಾನೇ?
ಹಾಂ,
ಇಲ್ಲ ತಾನೇ?
ಒಂದು ಗ್ರೂಪ್ ಮಾಡಿರ್ತೀವಿ ನಾವು, ಫಸ್ಟ್ ಆಫ್ ಆಲ್ ಗ್ರೂಪ್ ತಗೊಂಡು
first of all ನೀವೇ ಅಕ್ಯೂಸ್ ಆಗ್ತೀರಾ?
ಮನೆ ಮನೆ ಕಲೆಕ್ಷನ್ ಇಲ್ಲ. ಯಾವ ಇದ್ರಲ್ಲೂ ಇಲ್ಲ.
ಅಲ್ಲೇ ನಾನು ಹೇಳ್ಬಿಟ್ನಲ್ಲ, ನಾನು ಹೇಳ್ದೆ, ಬಟ್ ಆದರೆ ನಮಗೆ ಗೊತ್ತಿಲ್ವಲ್ಲ, ಅವ್ರ ಬಾಯಿಂದನೇ ಬರಲಿ ಅಂತ ಹೇಳ್ತಾ ಇದ್ದೀವಿ.
ಹಾಂ ಹಾಂ,
ಸರ್, ಆದರೆ ಸೆಂಟ್ರ್ ವೈಸ್ ಕಲೆಕ್ಷನ್ ಮಾಡಬೇಕಂತ ಇರುತ್ತೆ ಸರ್, ಮನೆ ಮನೆ ಕಲೆಕ್ಷನ್ ಮಾಡ್ಬೇಕಂತೇನಿಲ್ಲ.
ಹೌದ್ರಿ, ಹೌದಪ್ಪ, ಸೆಂಟ್ರ್ ವೈಸ್ ಕಲೆಕ್ಷನ್ ಮಾಡಬೇಕಾಗಿದೆ.
ಮಾಡಿರ್ತಾರೆ
ಯಾವ ರೀತಿ?
ಸರ್. ಈಗ ಗ್ರೂಪ್ ಅವ್ರು ಕೊಟ್ಟಿರ್ತಾರೆ, ಗ್ರೂಪಲ್ಲೇ ಕಲೆಕ್ಷನ್ ಮಾಡ್ತಾರೆ.
ಹೇಳ್ರಿ, ಒಬ್ರು ನಿಂತ್ಕೊಂಡು ಹೇಳ್ರಿ, ಹೇಳ್ರಿ.
ಆಯ್ತಪ್ಪ, ಗ್ರೂಪಲ್ಲಿ ನಾನು ಕಟ್ಟಿಲ್ಲ, ಗ್ರೂಪಲ್ಲಿ ನಾನು ಕೊಟ್ಟಿಲ್ಲ, ಏನು ಮಾಡಬೇಕು?
ನಿಂತ್ಕೊಂಡು ಹೇಳಿ.
ಪ್ರೊಸೀಜರ್ಸ್ ಏನಿದೆ?
ಸರ್, ಅದೇ ಗ್ರೂಪಲ್ಲಿ ಈಗ ಒಬ್ಬ ಮೆಂಬರ್ ಇರ್ತಾರಲ್ಲ.
ಜೆಂಟ್ಲ್ಮ್ಯಾನ್, ನಾನು ಹೇಳೋದು ಅರ್ಥ ಆಗ್ತಿದೆಯಾ?
ಅಲ್ಲ, ನಿಂತ್ಕೊಂಡು ಒಬ್ರಿಗೆ ಹೇಳ್ರಿ, ಎಲ್ಲರಿಗೂ.
ಆಯ್ತಪ್ಪ, RBI ಅವರ ಹೇಳ್ತೀನಿ ಕೇಳಿ. ನೀವು ಸೆಂಟ್ರಲೈಸ್ಡ್ ನೀವು ಕಲೆಕ್ಷನ್ ಮಾಡಬೇಕಿದೆ, ಸೆಂಟ್ರ್ ವೈಸ್ ಕಲೆಕ್ಷನ್ ಮಾಡಬೇಕಿದೆ. ಸೆಂಟ್ರ್ ವೈಸ್ ನಾನು ಕಲೆಕ್ಷನ್ ಮಾಡೋಕ್ಕಾಗಿಲ್ಲ, ಮಾಡಬೇಕು, ನಾನು ಕಟ್ಟಿಲ್ಲ. ಸೆಂಟರ್ ಕಲೆಕ್ಷನ್ ಮಾಡೋದು ಹೆಂಗೆ ಅಂದರೆ, ಆ ಸುತ್ತಮುತ್ತ ಇರ್ತಕ್ಕಂಥವ್ರೆಲ್ಲ ಹೋಗಿ ಅಲ್ಲಿ ಕೊಡ್ತಾರೆ, ಅವರು ನಿಮ್ಗೆ ಕೊಡ್ತಾರೆ, ಹೌದಲ್ವೇನಪ್ಪ? ಆದರೆ ನನಗೆ ಯಾರು ತಂದು ಕೊಟ್ಟಿಲ್ಲ, ಏನು ಮಾಡ್ಬೇಕು ನೀವು?
ಸರ್, ನಾವು ಟೈಮ್ ಕೊಡ್ತಾ ಇದೀವಿ ಸರ್.
ಟೈಮ್ ಕೊಡೋದಲ್ಲ ರೀ, ಕರೆಕ್ಟ್ ಪ್ರೊಸೀಜರ್ಸ್ ಏನಿದೆ
ಈಗ ಪ್ರೊಸೀಜರ್ ಏನಿದೆ ಅಂತಂದ್ರೆ, ನಮಗೆ ಗ್ರೂಪಲ್ಲಿ ಹಾಕ್ಬಿಟ್ಟು ಕಟ್ಟಬೇಕು ಅಂತ ಹೇಳ್ತಾರೆ.
ಜೆಂಟ್ಲ್ಮ್ಯಾನ್? ಪ್ರೊಸೀಜರೇ ನೀವು ಗೊತ್ತಿಲ್ಲದಲ್ಲೇ ಮಾಡ್ತಿರೋದಕ್ಕೆ ಕೆಲಸ ಇವತ್ತು ಸಮಾಜದಲ್ಲಿ ಸಮಸ್ಯೆ ಆಗ್ತಿದೆ. ಫಸ್ಟು ಕೆಲಸ ಕಲ್ತ್ಕೊಳ್ಳಿ, ನೀವೇನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಪ್ರೋಟೋಕಾಲ್ ಏನಿದೆ, ಗೈಡ್ಲೈನ್ಸ್ ಏನಿದೆ ಫಸ್ಟ್ ತಿಳ್ಕೊಳ್ಳಿ. Without knowing any protocol, without knowing any guidelines, you people are executing the job. This is the faith of your companies. ನಿಮ್ಮ ಫೇತ್ಗೆ, ನಿಮ್ಮ ಹಣೆ ಬರೋಕ್ಕೆ ನಮ್ಮನ್ನು ಯಾಕೆ ಹೊಣೆ ಮಾಡ್ತಿದ್ದೀರಾ? Why are making we answerable? ಒಂದು ಜೀವದ ಬೆಲೆ ಗೊತ್ತಿದೆ ನಿಮಗೆ? ಒಂದು ಜೀವದ ಬೆಲೆ ನಿಮ್ಗೆ ಗೊತ್ತಿದೆಯಾ? ಫಸ್ಟ್ ಆಫ್ ಆಲ್ ನಿಮ್ಮ ಜಾಬ್ ಪ್ರೊಫೈಲೇ ಗೊತ್ತಿಲ್ಲ ನಿಮಗೆ. You are teaching me. You know your profile first.
ಅದಕ್ಕೆ ಅಂತ ಲೀಗಲ್ ಟರ್ಮ್ಸ್ ಇದೆ, ಅದಕ್ಕೆ ಅಂತ ಲೀಗಲ್ ಪ್ರೊಸೀಜರ್ಸ್ ಇದೆ. ಲೀಗಲ್ ಪ್ರೊಸೀಜರ್ಸ್ ಫಾಲೋ ಮಾಡಿ. ನೀವು ಲೀಗಲ್ ಪ್ರೊಸೀಜರ್ಸ್ ಫಾಲೋ ಮಾಡ್ದಲ್ಲೇ ನೀವು ಏಕಾಏಕಿ ಮನೆ ಮನೆ ಬಾಗಿಲಿಗೆ ಹೋಗಿ ಕಲೆಕ್ಷನ್ಗೆ ಹೋದರೆ ನಾಳೆ ದಿನ ನನ್ನ ಮನೆ ಬಾಗಿಲಿಗೆ ಯಾರೋ ಒಬ್ರು ಸಾಲಗಾರ ಒಂದು ಅಕ್ಕಪಕ್ಕದವ್ರು ನೋಡಿದ ಸಂದರ್ಭದಲ್ಲಿ ನನ್ನ ಮರ್ಯಾದೆ ಹೋಗ್ತಿದೆ ಅಂತ ಹೇಳ್ಬಿಟ್ಟು ಅವನು ಮಾಡುವ ಮಾಡ್ಕೊಂಡ್ರೆ ಉತ್ತರ ಕೊಡೋರು ಯಾರು? ಫಸ್ಟ್ ಆಫ್ ಆಲ್ ನಿಮ್ಮ ಕೆಲಸದ ಬಗ್ಗೆ ನಿಮಗೆ ಅರಿವಿಲ್ಲ, ನಿಮಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂತ. ನಾಗರಾಜ್, ಫಸ್ಟು ಅವರಿಂದ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೊಳ್ಳಿ.
ಹೌದು ಸರ್,
ಫಸ್ಟು ಅವರಿಂದ ಅವ್ರಿಗೆ ಆಗಿರ್ತಕ್ಕಂಥ ಅಪ್ರೂವಲ್ ಕಾಪೀಸ್ ತಗೊಳ್ಳಿ, ಗೈಡ್ಲೈನ್ಸ್ ತಗೊಳ್ಳಿ, ಅವರ ಸಂಸ್ಥೆಯಲ್ಲಿ ಎಷ್ಟು ಜನ ಕಂಪ್ನೀಸ್, ಎಷ್ಟು ಜನ ಎಂಪ್ಲಾಯ್ಸ್ ಇದ್ದಾರೆ ಅದನ್ನ ಡೀಟೇಲ್ಸ್ ತಗೊಳ್ಳಿ.
ಆಯಿತು.
ಮತ್ತು ಅವರ ಯಾರ್ಯಾರಿಗೆ ಲೋನ್ ಡಿಸ್ಬರ್ಸ್ ಮಾಡಿದ್ದಾರೆ, ಯಾವ ಗ್ರೌಂಡ್ಸ್ ಮೇಲೆ ಲೋನ್ ಡಿಸ್ಬರ್ಸ್ ಮಾಡಿದ್ದಾರೆ, ಯಾವ ಡಾಕ್ಯುಮೆಂಟ್ಸ್ ಮೇಲೆ ಲೋನ್ ಡಿಸ್ಬರ್ಸ್ ಮಾಡಿದ್ದಾರೆ, ಆ ಡೀಟೇಲ್ಸ್ ತಗೊಳ್ಳಿ. ನಾವು ಕನ್ಸರ್ನ್ಡ್ ಅವ್ರ ಇದಕ್ಕೆ ಲೆಟ್ರ್ ಹಾಕೋಣ.
ನಾವು ಪೊಲೀಸ್ನವರು ನಿಮ್ಮ ಮನೆ ಮನೆ ಆಫೀಸ್ಗೆ ತಿರುಗಲಿಕ್ಕೆ ಆಗಲ್ಲ. ದಯಮಾಡಿ ನಿಮ್ಮಷ್ಟಿಗೆ ನೀವೇ ಬಂದು ಹೇಳಿದ್ರಲ್ಲ ಈಗ ಸಾಹೇಬರು, ನಿಮ್ಮ ಬಿಲ್ಡಿಂಗ್ ಅಗ್ರಿಮೆಂಟ್ ಇರ್ಬೋದು, ನಿಮ್ಮ ಸ್ಟಾಫ್ ಡೀಟೇಲ್ಸ್ ಇರ್ಬೋದು, ನಿಮ್ಮ RBI licence ಇರ್ಬೋದು, ಎಲ್ಲಾನು ನಮ್ಮ ರೈಟ್ರ್ ಅಂತ ಇರ್ತಾರೆ ಇಲ್ಲಿ, ಸ್ಟೇಷನ್ ರೈಟ್ರ್ ಕೇಳಿದ್ರೆ ಎಲ್ಲರೂ ಹೇಳ್ತಾರೆ. ಪ್ರತಿಯೊಂದು ಪ್ರೊಫೈಲು ಒಂದು ಫೈಲ್ ಮಾಡ್ಕೊಬಂದು ತಂದು ಇಲ್ಲಿ ಸಬ್ಮಿಟ್ ಮಾಡಿ ಕೊಟ್ಟೋಗ್ಬೇಕು.
ನೋಡಿ, ನಿಮಗೆ ನಾಳೆ ಇವತ್ತು ಯಾವ ವಾರ? ಭಾನುವಾರ ಆಗಲ್ಲ, ಸೋಮವಾರ ಮಂಗಳವಾರದೊಳಗೆ ನೀವು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡ್ತಕ್ಕಂಥ ಒಂದು
ಕಾಲಾವಕಾಶ.
ಕಾಲಾವಕಾಶ ಅಟ್ಲೀಸ್ಟ್ ಕನಿಕರ ತೋರಿಸಿ ನಮ್ಮ ಮೇಲೆ, ಪೊಲೀಸರ ಮೇಲೆ ಸ್ವಲ್ಪ ಕನಿಕರ ತೋರಿಸಿ ಕೊಡಿಯಪ್ಪ.
ಈಗ ನಿಮ್ದು ಏನಾರ ಇದ್ದರೆ ಹೇಳ್ರ, ನಿಮ್ದು ಏನಾರ ಇದ್ದರೆ ಹೇಳಿ, ನಮ್ಮ ಕಡೆಯಿಂದ ಏನು ಆಗಬೇಕು ಅಂತ.
ಯಾಕೆಂದರೆ ನೀವು ಮಾಡ್ತಕ್ಕಂಥ ತಪ್ಪುಗಳನ್ನ ನಮ್ಮ ಮೇಲೆ ನಮಗೆ ಸಮಸ್ಯೆ ಆಗ್ತಿದೆ. ಅಟ್ಲೀಸ್ಟ್ ನಮ್ಮ ಮೇಲೆ ದಯೆ ತೋರಿಸಿ. ನೀವು ಇಷ್ಟು ಒಂದೂವರೆ ವರ್ಷ ಆಗಿದೆ ನಾನು ಬಂದು, ಇವತ್ತವರೆಗೂ ಕೊಟ್ಟಿಲ್ಲ. ನಾನು ರಿಪೀಟೆಡಾಗಿ ನಮ್ಮ ಪೊಲೀಸವ್ರಿಗೆ ಹೇಳಿದ್ದೀನಿ, ನಮ್ಮವ್ರಿಗೂ ಹೇಳಿದ್ದೀನಿ, ನಿಮಗೂ ಇವತ್ತು ಓಪನ್ ಆಗಿ ಹೇಳ್ತಿದ್ದೀನಿ. ನಮ್ಮವ್ರು ಕಲೆಕ್ಟ್ ಮಾಡ್ತಕ್ಕಂಥ ಒಂದು ಧೈರ್ಯ ಮಾಡಿಲ್ಲ, ನೀವು ಕೊಡ್ತಕ್ಕಂಥ ಒಂದು ಸಹ ಇದು ತೋರಿಸಿಲ್ಲ.
ಮತ್ತು ನಿಮ್ಮ ಸಿಬ್ಬಂದಿಗಳು ಎಲ್ಲ ಮಿಸ್ಚೀಫ್ ಮಾಡಿದಾಗ ಅಷ್ಟು ಹಣ ತೊಗೊಂಡೋದ ಇಷ್ಟು ಹಣ ತೊಗೊಂಡಾಗ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಬರ್ತೀರಾ, ಅವಾಗ ಯಾರ್ದು ಹೊಣೆ? ನಮ್ದಾ ನಿಮ್ದಾ ಹೇಳಿ? ಈಗ ಅವ್ನು ಯಾರೋ ಗೊತ್ತು ಗುರಿ ಇಲ್ದನ ಯಾವನೋ ಚಟ ಇರೋದನ್ನ ಇನ್ನೊಂದು ಗೇಮ್ ಆಡೋಣ ಇನ್ನೊಬ್ಬನ್ನ ಇಟ್ಕೊಂಡಿರ್ತೀರ ಕೆಲಸಕ್ಕೆ, ಅವನು ದುಡ್ಡು ಹೊಟ್ಕೊಂಡು ಹೋದ್ರೆ ಜವಾಬ್ದಾರಿ ಯಾರು?
ಉದಾಹರಣೆ ಯಾಕಪ್ಪ, ಮೊನ್ನೆ ಆಗಲಿಲ್ವಾ?
ಅದು ಮೊನ್ನೆ ಯಾವುದೋ 8 lakhs ಬಂದಿತ್ತು, ಬಂದು FIR ಹಾಕ್ರಿ ಅಂತ ತಲೆ ಮೇಲೆ ಕುತ್ಕೊಂತೀರಾ?
ಹಾಂ,
ನಿಮ್ದಾ ತಪ್ಪು ನಮ್ದಾ?
ಅಲ್ಲ, FIR ಹಾಕ್ಲಿ ಅಂತ ಹೇಳಿ ಯಾವ ರೀತಿ ಕೊಟ್ಟರೆ ರೀಸನ್ ಏನು? ಅದು ಓಪನ್ ಆಗಿ ಹೇಳ್ಬಾರ್ದಷ್ಟೇ. ಕೊಟ್ಟರೆ ರೀಸನ್ ಏನು? ಯಾಕೆ ಪೊಲೀಸವ್ರನ್ನ ಮಿಸ್ಲೀಡ್ ಮಾಡ್ತೀರಾ? ಅವನಿಗಿರ್ತಕ್ಕಂಥ ಕೆಟ್ಟ ಚಟಗಳಿಗೆ, ಅವನಿಗಿರ್ತಕ್ಕಂಥ ಇದಕ್ಕೆ ಯಾರೋ ಬಂದು ಕಿತ್ಕೊಂಡು ಹೋದರು, ಹೊಡೆದ್ರು ನನಗೆ.
ಹ್ಞೂ
ಹಾಂ ಹಾಂ
ಬೈದ ಕರೆಕ್ಟ್ ಹೊಡೆದೆ ಅಂತ ಅವನು ಫೇಕು, ಯಾರೋ ಚಟಕ್ಕೆ ಏನಿಲ್ಲ. ಆನ್ಲೈನ್ ಗೇಮಿಂಗ್ ಹೋಗಿ ಒಂದು 8 ಲಕ್ಷ ದುಡ್ಡು ಕಳೆದಿದ್ದ. ಅವ್ನು ಬಂದು ಯಾರೋ ಹಿಡ್ಕೊಂಡು ಹೊಡೆದ ಸರ್, ನನಗೆ ದುಡ್ಡು ಕಿತ್ಕೊಳ್ಳೋ ಅಂತ ಬಂದಿದ್ದ ಕಂಪ್ಲೇಂಟ್ ತಗೊಂಡು. ನಾವು ಅವ್ನು ಎನ್ಕ್ವೈರಿ ಮಾಡಿದಾಗ ಅವ್ನು ಬಾಯ್ ಬಿಡಲಿಲ್ಲ. ಆಮೇಲೆ ನಮ್ಮ ಸ್ಟೈಲಾಗಿ ಎನ್ಕ್ವೈರಿ ಮಾಡಿದಾಗ ಬಾಯ್ ಬಿಟ್ಟು.
ಇಷ್ಟದಾಗ ಹೇಳಿದ್ನಪ್ಪ, ವಾಟ್ಸಪ್ ಅದು ಹೇಳಿದ್ನಲ್ಲ, ವಾಟ್ಸಪ್ಪಲ್ಲಿ ವಾಟ್ಸಪ್ ಕಾಲ್ ಮಾಡೋದು, ವಾಟ್ಸಪ್ ಮೆಸೇಜ್ ಮಾಡೋದು, ವಾಟ್ಸಪ್ ಆಡಿಯೋ ಮಾಡೋದು, ಅದೆಲ್ಲ ನಿಮಗೆ ಗೈಡ್ಲೈನ್ಸಲ್ಲಿ ಇದೆಯೇನಪ್ಪ?
ಇಲ್ಲ, ಅದೇ ಕಣಪ್ಪ, ಅದೇ ನಾನು ಗೊತ್ತೈತೆ. ಮೇಲೆ ಕಂಪ್ಲೇಂಟ್ ಬರೆಯುತ್ತೆ, ವಾಟ್ಸಪ್ ಮೆಸೇಜ್ಗಳು ಅದು ಲೋನ್ ಮನೆ ಮನೆ ಹೋಗಿ ಗಲಾಟೆ ಮಾಡೋದು.
ಲೀಗಲ್ ಪ್ರೊಸೀಜರ್ಸ್ ಇರಬೇಕಾದಾಗ ರಿಕವರಿ ಏಜೆಂಟ್ಸ್ ಅಂತ ಎಲ್ಲಿ ಬರ್ತಾರಲ್ಲಿ? ಯಾವ ಕಾನ್ಸೆಪ್ಟಲ್ಲಿ ರಿಕವರಿ ಏಜೆಂಟ್ಸ್ ನೀವು ಇಟ್ಟಿದ್ದೀರಾ? ಯಾವ ಕಾನ್ಸೆಪ್ಟಲ್ಲಿ ರಿಕವರಿ ಏಜೆಂಟ್ಸ್ ಇದ್ದಾರಪ್ಪ ಹೇಳಪ್ಪ ಸ್ಪಂದನ.
ಸರ್, ಆ್ಯಕ್ಚುಲಿ ಅದು ನನಗೆ ಕೇಳೋಕ್ಕಿಂತ HR ಇರ್ತಾರೆ, ಅವ್ರಿಗೆ ಕೇಳಿದ್ರೆ ಗೊತ್ತು. ಯಾಕಂದರೆ ಅವ್ರು ಜಾಯ್ನ್ ಆಗಬೇಕಾದ್ರೆ
ನೀವು ತಿಳ್ಕೊಬೇಕಣ್ರಿ,
See, you are representing.
ಇಲ್ಲ ಸರ್, ಒಂದು
ನೀವು ತಿಳ್ಕೊಬೇಕು,
ಕೇಳ್ರಿಲಿ,
ಸ್ಟಾಫ್ ಸರ್,
ನೀವು ತಿಳ್ಕೊಂಡಿಲ್ಲ,
ನೀವು ಕಂಪ್ನಿ ರೆಪ್ರೆಸೆಂಟ್ ಮಾಡ್ತಿದ್ದೀರಾ.
ಲೋನ್ HR ಕೊಡ್ತಾರಾ, ನೀವು ಕೊಡ್ತೀರಾ?
ಲೋನ್ ನಾವೇ ಕೊಡೋದು ಸರ್.
ನೀವು ತನಕ
ಮತ್ತೆ
ಒಬ್ಬ ಸ್ಟಾಫ್ ಜಾಯ್ನ್ ಆಗಬೇಕಾದ್ರೆ ಅವನು ಮಾಹಿತಿ ನಮಗೆ ಬರಲ್ಲ.
ಮತ್ತೆ ತಿಳ್ಕ.
ಅವ್ನು ಜಾಯ್ನ್ ಆಗ್ಬೇಕು ಮಾಡಿದ್ರೆ ಡೇಟ್ ಆಫ್ ಜಾಯ್ನಿಂಗ್ ಒಂದು ಆಫರ್ ಲೆಟರ್ ತಗೊಂಡು ಸೀದಾ ನಮ್ಮ ಆಫೀಸಿಗೆ ಬರ್ತಾರೆ.
ಹಲೋ ರೇ ಸ್ವಾಮಿ ರೇ, ಹಲೋ, ಇದನ್ನೇ ಹೇಳ್ತಾರ ನಾವು ಅವಾಗಿಂದ ತಲೆ ಗಂಟ್ಲು ಕಿತ್ಕೊಂಡು ಹೋಗಿ ಮಾತಾಡ್ತಾರೆ ಅದನ್ನೇ.
ಉತ್ತರ ನೀವು ಕೊಡೋದಲ್ಲಪ್ಪ.
ಯಾವನ್ ಹಿಂದೆ ಮುಂದೆ ಗೊತ್ತಿಲ್ಲ ಕೊಟ್ಬಿಟ್ಟು ಕೊನೆಗೆ ಅವ್ರ ಮನೆ ಬಾಗಿಲು ಹೋಗಿ ಇದು ಮಾಡಿಬಿಟ್ಟು ಅವರು ಇದು ಮಾಡ್ತಿರಲ್ಲ ಅಂತ ಹೇಳಿ ಸಮಸ್ಯೆ ಮಾಡ್ತೀರ ಅಂತ ಹೇಳ್ತಾ ಇರೋದು.
ಅದಕ್ಕೆ ಸಮಸ್ಯೆ ಇದೆ. ಸರ್ಕಾರ ಲೆವೆಲ್ಗೆಲ್ಲ ಹೋಗಿರೋ ಉದ್ದೇಶನೇ ಅದು.
ನೀವು ಅದಕ್ಕೋಸ್ಕರ ರಿಕವರಿ ಏಜೆಂಟ್ ಒಬ್ಬನ ಇಡ್ತೀರಾ, ಅವ್ನು ಮಾಡ್ಕೋಬಾರ್ದು ಮಾಡ್ಕೊಂತಾನೆ. ತಲೆ ನಿಮ್ಮ ತಲೆ ಥರದಲ್ಲಿ ನಾವು ನಮಗೂ ಒಂದಿನ ಫುಲ್ ಕೆಲಸ.
ಇಲ್ಲ, ಫುಲ್ ಕೆಲಸ ಏನಿಲ್ಲ, ಇವಾಗ ಡೈರೆಕ್ಟ್ FIR ಹಾಕಕ್ಕೆ ಹೇಳ್ಬಿಟ್ಟಿದ್ದಾರೆ.
ಹಾಂ,
ಅವಾಗ ನೀವು ನಮ್ಮ ಮೇಲೆ ಏನು ಬ್ಲರ್ ಮಾಡಂಗಿಲ್ಲ, ನೀವು ಸರಿಯಾದವ್ರಿಗೆ ಇದು ಮಾಡ್ಬೇಕು, ಸರಿನಾ?
ಆಮೇಲೆ ನೋಡಿ, ಪಬ್ಲಿಕ್ಕು ಫುಲ್ ಅಲರ್ಟ್ ಆಗಿದ್ದಾರೆ, ಪಬ್ಲಿಕ್ಕಿಗೆ ಎಲ್ಲ ಮಾಹಿತಿ ಗೊತ್ತಾಗಿದೆ, ಯಾವ ರೀತಿ ಆಗುತ್ತೆ, ಸಮಸ್ಯೆಗಳು ಯಾವ ರೀತಿ ಆಗುತ್ತೆ, ಯಾವ ರೀತಿ ಆಗಲ್ಲ ಅನ್ನೋ ಮಾಹಿತಿನೂ ಪಬ್ಲಿಕ್ಕಿಗೆ ಗೊತ್ತಾಗಿದೆ.
ಎಲ್ಲ ಬರ್ತಾರೆ.
ಇಷ್ಟೆಲ್ಲ ಗೊತ್ತಿರೋದ್ರಿಂದ ನಿಮ್ಮ ಕಡೆಯಿಂದ ಯಾವುದೇ ಒಂದು ರೀತಿ ಚಿಕ್ಕ ತಪ್ಪು ಆದಂಥ ಸಂದರ್ಭದಲ್ಲಿ ಅದಕ್ಕೆ ನೇರ ಹೊಣೆ ನೀವೇ ಆಗಿರ್ತೀರ. ನಿಮ್ಮದೇ ಆದಂಥ ಫ್ಯಾಮಿಲಿ ಇರುತ್ತೆ, ನಿಮ್ಮದೇ ಆದಂಥ ಒಂದು ವ್ಯವಸ್ಥೆ ಇದೆ, ನಿಮ್ಮ ಫ್ಯಾಮಿಲಿಗೆ ಉತ್ತರ ಕೊಡಬೇಕಾಗತ್ತೆ. ಗೊತ್ತಾಯ್ತಾ? ಸುಮ್ಮನೆ ಲೀಗಲ್ ಇದರಲ್ಲಿ ನೀವು ಸಿಗಾಕೊಂಡು ಮತ್ತೆ ಅದಕ್ಕೆ ಸಮಸ್ಯೆ ನೀವು ಒದ್ದಾಡತಕ್ಕಂಥ ಒಂದು ಇದನ್ನು ಸಮಸ್ಯೆ ಮಾಡ್ಕೊಳಕ್ಕೆ ಹೋಗಬೇಡಿ. ನೀವೇನು ಓನರ್ಸ್ ಅಲ್ಲ, ನೀವು ಎಂಪ್ಲಾಯ್ಸ್ ಇದ್ದರೆ ನಿಮಗೆ ಆಗಿರ್ತಕ್ಕಂಥ ಒಂದು ಸಮಸ್ಯೆಗಳ ಬಗ್ಗೆ ನೀವು ನಿಮ್ಮ ಹೈಯರ್ ಅಪ್ಸ್ಗೆ ಗಮನಕ್ಕೆ ತಗೊಂಬನ್ನಿ. ಸಮಸ್ಯೆ ಹಿಂಗಾಗಿದೆ, ಈ ರೀತಿ ಇದೆ, ಈ ಥರ ಆಗ್ತಾಯಿದೆ, ಆದ ಕಾರಣವಾಗಿ ನಮಗೆ ಎಷ್ಟು ನಮ್ಮ ಇದರಲ್ಲಿ ವ್ಯಾಪ್ತಿಯಲ್ಲಿ ಎಷ್ಟಿದೆ ನಾವು ಮಾಡೋಕ್ಕಾಗುತ್ತೆ ಅಂತ ನಿಮ್ಮಲ್ಲಿ ಕೆಲಸಕ್ಕೆ ನಿಮ್ಮ ಒಂದು ಕಾರ್ಯಪ್ರವೃತ್ತಿ ಮತ್ತು ನಿಮ್ಮ ಲೈಫ್ ಲೀಡ್ ಮಾಡಲಿಕ್ಕೋಸ್ಕರ ನೀವು ಒತ್ತಡದಲ್ಲಿ ಕೆಲಸ, ನಾವು ಒತ್ತಡದಲ್ಲಿ ಮಾಡ್ತೀವಿ, ನೀವು ಒತ್ತಡದಲ್ಲೇ ಮಾಡ್ತೀರಾ. ಬಟ್ ಆದರೆ ಒತ್ತಡದಲ್ಲಿ ಮಾಡ್ತೀವಿ ಅಂತಂದರೆ ನಮ್ಮ ಫಸ್ಟ್ ನಮ್ಮ ಸ್ಕಿನ್ ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು. ನಮ್ಮ ಸ್ಕಿನ್ ನಾವು ಪ್ರೊಟೆಕ್ಟ್ ಮಾಡ್ದಲೇ ನಾವು ಮಾಡ್ತೀವಿ ಅಂತ ಹೋದಾಗ ಸಮಸ್ಯೆ ನಿಮಗೆ ಆಗೋದು, ನಿಮ್ಮ ಹೈಯರ್ ಅಪ್ಸ್ ಯಾರಿಗೂ ಆಗಲ್ಲ. ಆದ ಕಾರಣವಾಗಿ ದಯವಿಟ್ಟು ನಿಮ್ಮ ಲೈಫ್ ಏನಿದೆ, ನಿಮ್ಮ ಒಂದು ಇದು ನಡೆಸ್ಕೊಳ್ತಕ್ಕಂಥ ರೀತಿ ನೀವು ಮಾಡ್ಕೋಬೇಕಾಗತ್ತೆ. ಇಷ್ಟು ಇನ್ಸ್ಟ್ರಕ್ಷನ್ಸ್, ನಾವೇನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿಲ್ಲ, ಬಟ್ ಏನಂತಂದರೆ ನಾವು ನಿಮಗೆ ಎಚ್ಚರಿಕೆ ನೀಡಿದ್ದೀವಿ ಅಷ್ಟೇ. ಇನ್ಸ್ಟ್ರಕ್ಷನ್ಸ್ ಏನು ಕೊಟ್ಟಿಲ್ಲ, ನಾವು ಎಚ್ಚರಿಕೆ ಕೊಟ್ಟಿದ್ದೀವಿ, ವಾರ್ನಿಂಗ್ ಸೈನ್ ಮಾಡಿ ಹೇಳಿದ್ದೀವಿ. ಬಟ್ ಇನ್ನು ಆಗಿರ್ತಕ್ಕಂಥ ಸಮಸ್ಯೆಗಳಿಗೆ ನೀವೇ ಹೊಣೆಗಾರರಾಗಿರ್ತೀರ. ಬಟ್ ಭಾಳ ಗೌರ್ಮೆಂಟು ಅಷ್ಟೇ ಸೀರಿಯಸ್ ಆಗಿ ತಗೊಂಡಿದೆ. ಮತ್ತು ನಮ್ಮ ಇದ್ರ ಸಂಬಂಧವಾಗಿ ನಿಮ್ಗೆ ಗೊತ್ತಿಲ್ಲ ಎಲ್ಲೆಲ್ಲಿ ಡಿಸ್ಕಷನ್ಸ್ ಆಗ್ತಿದೆ, ಎಲ್ಲೆಲ್ಲಿ ಮೀಟಿಂಗ್ಸ್ ಆಗ್ತಿದೆ, ಮೀಟಿಂಗ್ ಆಗ್ತಿದೆ ಅಂತ. ಈಗ ರೀಸೆಂಟಾಗಿ ಮೊನ್ನೆ DC ಸಾಹೇಬ್ರ ಆಫೀಸಲ್ಲೂ ಮೀಟಿಂಗ್ ಆಗಿದೆ, ಮತ್ತು DC ಸಾಹೇಬ್ರ ಆಫೀಸಲ್ಲೂ ಮೀಟಿಂಗ್ ಆಗಿದೆ, ಮತ್ತು ಎಲ್ಲ level from top to bottom ಎಲ್ಲ ಕಡೆಯೂ ಮೀಟಿಂಗ್ ಆಗ್ತಿದೆ.
ಮೀಟಿಂಗ್ ಆಗಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಎಷ್ಟು ಗ್ರಾವಿಟಿ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಆ ಇರತಕ್ಕಂಥ ಗ್ರಾವಿಟಿ ಅನುಸಾರವಾಗಿ ನೀವು ಕೆಲಸ ಮಾಡ್ಕೊಂಡ್ರೆ ನಿಮಗೂ ಒಳ್ಳೆಯದು. ಆ ಗ್ರಾವಿಟಿ ಏನಿದೆ ಅದರ ಬೌಂಡ್ರಿ ಲೈನ್ ದಾಟಿ ನೀವು ಹೋದರೆ ನಿಮ್ಗೆ ಸಮಸ್ಯೆ ಆಗುತ್ತೆ. ಈಗ ನಿಮಗೆ ಗೊತ್ತು ಎಷ್ಟು ಕಂಪ್ಲೇಂಟ್ಸ್ಗಳು ಬಂದು ಅಂತ. ಇರೋ ನಾಲ್ಕು ಜನಕ್ಕೆ ಇಷ್ಟು ಕಂಪ್ಲೇಂಟ್ಸ್ ಹೇಳ್ತಾ ಇದ್ದೀವಿ. ಇನ್ನೊಬ್ಬ ಇದೆ ನಮ್ಮವನು, ಅವ್ನು ಬಂದಂದರೆ ಇನ್ನೆಷ್ಟು ಕಂಪ್ಲೇಂಟ್ ಬರ್ತಾವೋ ನಮಗೆ ಗೊತ್ತಿಲ್ಲ. ಅವನು ಪಾಪ ಇಷ್ಟು ಇಟ್ಕೊಂಡು ಫೈಲ್ ಇಟ್ಕೊಂಡು ಅಡ್ಡಾಡ್ತಾವನೆ. ನಾವೇನೋ ಮಾಡೋಕ್ಕೂ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಿಲ್ಲ. ನಾವು ಅವೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಎಷ್ಟು FIR ಹಾಕ್ಬೇಕು ನಂಗಂತೂ ಗೊತ್ತಿಲ್ಲ.
ಮತ್ತೆ ಸ್ವಸಹಾಯ ಸಂಘಗಳು, ಧರ್ಮಸ್ಥಳ ಸಂಘಗಳು, ಅವರಿಗೆ ಕಟ್ಟಕ್ಕೆ ಕೂಲಿ ಮಾಡೋಕ್ಕೂ ತಿನ್ನೋಕ್ಕೂ ಇಲ್ಲ, ಲಕ್ಷಗಟ್ಟಲೆ ಸಾಲ ಕೊಡ್ತೀರಿ ಗ್ರೂಪ್ ಸಾಲ ಅಂತ. ಅಲ್ಲಿ ಎಲ್ಲ ಸೇರಿ ಒಟ್ಟಿಗೆ ಅವ್ರು ಹಾಕೋಬೇಕು. ಅವ್ರನ್ನ ನೋಡಿ ಮಾಡಿ ಯಾರಿಗೆ ಎಷ್ಟು ಕೊಡಬೇಕು, 5,000 ಕೊಡ್ಬೇಕಾ, 10,000 ಕೊಡ್ಬೇಕಾ, 50,000 ಕೊಡ್ಬೇಕಾ ಅನ್ನೋದನ್ನು ಅಲ್ಲಿ ಡಿಸೈಡ್ ಮಾಡಬೇಕು ನೀವು. ಸುಮ್ಮನೆ ಗ್ರೂಪ್ ಸಾಲ ಅಂತ ಕೊಟ್ಬಿಟ್ಟು ಒಬ್ರು ಕಟ್ಟಲಿಲ್ಲ ಅಂದ್ರೆ ಇನ್ನು 9 ಜನ ಹೋಗಿ ಅವ್ರ ಮನೆ ಮುಂದೆ ಹೋಗಿ ಗಲಾಟೆ ಮಾಡೋದು ಸರ್. ಇದು ಯಾವ ರೀತಿ ನ್ಯಾಯ?
ನೋಡಪ್ಪ, ನೀವು ನಿಮ್ಮದೇ ಆದಂಥ ಒಂದು ಚೌಕಟ್ಟಿನಲ್ಲಿ ನಿಮ್ಮದೇ ಆದಂಥ ಒಂದು ಸಂಘ ಸಂಸ್ಥೆಗಳು ಮಾಡ್ಕೊಂಡಿದ್ದೀರಾ. ಈ ಸ್ತ್ರೀ ಶಕ್ತಿ ಅಂತೆ ಅದು ಇದು ಅಂತ ಏನೋ ಮಾಡ್ಕೊಂಡಿದ್ದೀರಾ, ಅದು ನಮಗೆ ಗೊತ್ತಿಲ್ಲ. ಬಟ್ ಆದರೆ ಸಮಸ್ಯೆಗಳಾದರೆ ಅದಕ್ಕೆ ನೀವೇ ಹೊಣೆಗಾರರಾಗಿರ್ತೀರ, ಗೊತ್ತಾಯ್ತಾ?
ನೀವು ಸಹ ಕೂಲಿಗಾಗಿ ಜೀವನಕ್ಕಾಗಿ ಬಂದಿದ್ದೀರಾ, ತೊಂದರೆ ಅನುಭವಿಸ್ಕೋಬೇಡಿ.
ಇಷ್ಟು ಹೇಳ್ತಾ ಇದ್ದೀನಿ.